ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ಟೈಟಲ್ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ ನಿಮ್ಗೆ ಈಗಾಗಲೇ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ತುಂಬಾ ಚೆನ್ನಾಗಿರುತ್ತೆ ಇವತ್ತಿನ ಟಾಪಿಕ್ಕು. ಫುಲ್ ವಿಡಿಯೋ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗ್ ಅಂತಂದ್ರೆ, ಕೊಕ್ಕರೆ ಬೆಳ್ಳೂರು ಎಷ್ಟು ಮಟ್ಟಿಗೆ ನಮ್ಮ ಕರ್ನಾಟಕದ ಹೆಸರು ಮಾಡಿತ್ತು, ಇವತ್ತು ಅದು ಮುಚ್ಚೋಗೋ ಪರಿಸ್ಥಿತಿ ಬಂದಿದೆ. ಇದನ್ನ ಕೇಳಿ ನಂಗೆ ತುಂಬಾ ಬೇಜಾರಾಯ್ತು. ಇದನ್ನ ನೋಡೋದಕ್ಕೂ ನಾನು ಕೊಕ್ಕರೆ ಬೆಳ್ಳೂರು ಹೋದೆ ಅನ್ಸ್ಬಿಡ್ತು. ಪಕ್ಷಿ ಮತ್ತೆ ಇಲ್ಲಿ ಮನುಷ್ಯರು ಏನ್ ಇಬ್ರು ಒಂದು ಕುಟುಂಬದ ತರ ಇದ್ರು, ಒಂದು ಫ್ಯಾಮಿಲಿ ತರ ಇದ್ರು. ಪಕ್ಷಿಗಳು ತಮ್ಮ ತವ್ರ ಮನೆಗೆ ಬಂದಂಗೆ ಇಲ್ಲಿ ಬಂದು ಮರಿ ಮಾಡ್ಕೊಂಡು ಆ ಮರಿನ ಬೆಳೆಸಿ ದೊಡ್ಡವಾದ್ಮೇಲೆ ಅದನ್ನ ಮತ್ತೆ ತಮ್ಮ ಸ್ವಂತ ಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾ ಇದ್ವು. ಆದ್ರೆ ಈ ಸರಿ ನಾನು ಹೋಗಿ ನೋಡಿದಾಗ ನನ್ಗೆ ತುಂಬಾ ಬೇಜಾರಾಗೋಯ್ತು. ಯಾಕಂದ್ರೆ ಪಕ್ಷಿಗಳೇ ಇಲ್ಲ ಊರಲ್ಲಿ, ಮತ್ತೆ ಮರಗಳೇ ಕಾಣ್ತಾ ಇಲ್ಲ. ದೊಡ್ಡ ದೊಡ್ಡ ಮರಗಳು, ನಾನು ಎಷ್ಟು YouTube ವಿಡಿಯೋಸ್ಗಳು ನೋಡಿದೀನಿ, ದೊಡ್ಡ ದೊಡ್ಡ ಮರಗಳಿತ್ತು. ಈಗ ಹೋದ್ರೆ ಮರಗಳು ಕಾಣ್ತಿಲ್ಲ. ಹಾಗೆ ನಾನು ಡೈರೆಕ್ಟಾಗಿ ರೆಸ್ಕ್ಯೂ ಸೆಂಟರ್ಗೆ ಹೋಗ್ಬಿಟ್ಟೆ. ಅಲ್ಲಿ ಹೋಗಿ ಕೇಳಿದಾಗ ಕೃಷ್ಣರಾವ್ ಅವ್ರು ಸಿಕ್ಕಿದ್ರು. ಅವ್ರು ಮಾತಾಡ್ಸ್ದೆ, ಏನ್ ಸರ್ ಎಲ್ಲೂ ಪಕ್ಷಿಗಳೇ ಕಾಣ್ತಾ ಇಲ್ಲ, ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಸರ್ ಈ ಪಕ್ಷಿಧಾಮ ಉಳಿಯೋದೇ ಡೌಟು, ಫುಲ್ ಹರಾಜಿಗೆ ಬಂದ್ಬಿಟ್ಟಿದೆ. ಪಕ್ಷಿಗಳಿಗೆ ಏನ್ ಮೈಗ್ರೇಟರಿ ಬರ್ಡ್ಸ್ ಬರ್ತಿದ್ವು ಮರಿ ಮಾಡಕ್ಕೆ ಅಂತ, painted stork ಆಗ್ಲಿ ಪೆಲಿಕಾನ್ಸ್ ಆಗ್ಲಿ, ಈ ಸರಿ ತುಂಬಾ ಕಡಿಮೆ ಬಂದಿದೆ. ಬರೀ 100 ಬಂದಿದೆ. 500, 1000, 2000ದಲ್ಲಿ ಬರ್ತಾ ಇತ್ತು, ಈ ಸರಿ ಬರೀ 100 ಬಂದಿದೆ. ಮುಂದಕ್ಕೆ ಪಕ್ಷಿಗಳೇ ಬರಲ್ಲ. ಯಾಕೆ ಅಂತಂದ್ರೆ ಎಲ್ಲಾ ಕಡೆ ಮರ ಕಡಿತಾ ಇದಾರೆ, ಮನೆಗಳು ಕಟ್ತಾ ಇದಾರೆ, ಏನೇನೋ ಮಾಡ್ತಿದ್ದಾರೆ. ಇದನ್ನ ಎಷ್ಟು ಹೇಳಿದ್ರು ಯಾರು ಕೇಳ್ತಿಲ್ಲ. ಒಂದು ಕರ್ನಾಟಕದಲ್ಲಿ ಒಂದು ಹೆಸರು ಮಾಡಿದಂಥ ಜಾಗ, ಇಂಥ ಒಂದು ಜಾಗನ ಪಕ್ಷಿಗಳಿಂದನೇ ಈ ಊರಿಗೆ ಕೊಕ್ಕರೆ ಬೆಳ್ಳೂರು ಹೆಸರು ಬಂತು. ಇವತ್ತು ಆ ಹಿಸ್ಟ್ರಿ ಅಳಿಸೋಗೋ ಸಿಚುವೇಶನ್ ಬಂದ್ಬಿಟ್ಟಿದೆ ಅಂತ ಹೇಳಿದ್ರು ಅವರು. ಕೇಳಿ ನನಗೂ ಬಹಳ ಬೇಜಾರಾಯ್ತು. ಇದ್ರ ಬಗ್ಗೆ ಸ್ವಂತ ನಮ್ಮ ಕೃಷ್ಣಮೂರ್ತಿ ಅವರು ಏನು ಮೇಲ್ವಿಚಾರಕ್ಕೆ ನೋಡ್ಕೋತಾ ಇದ್ದಾರೆ, ಅವ್ರು ಏನೇನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ.
ಇಲ್ಲೆಲ್ಲ ಬಿಡ್ತಾರೆ ಅನ್ಸುತ್ತೆ ಅದನ್ನ ಆಟಾಡಕ್ಕೆ.
ಇದು ದೊಡ್ಡದಾದ್ಮೇಲೆ
ಹ್ಮ್.
ಆರೋ ಶಕ್ತಿ ಬಂದ್ಮೇಲೆ ವಾಪಸ್ ಇದನ್ನ ಬಿಟ್ಬಿಡ್ತಾರೆ,
ಎಲ್ಲಿಗೆ?
ನ್ಯಾಚುರಲ್ ಆಗಿ ಅದು ಹಾರಾಡ್ಕೊಂಡಿರ್ಲಿ ಅಂತ. ಇದೆಲ್ಲ ರೆಸ್ಕ್ಯೂಡು. ಈಗ ಮೊಟ್ಟೆ ಇರುತ್ತಲ್ಲ, ಮರಿಯಾಗಿರುತ್ತಲ್ಲ, ಮರದ ಮೇಲಿಂದ ಬಿದ್ದಾಗ ಸಾಯ್ಬಾರ್ದು ಅಂತ ತಕೊಂಡ್ ಬಂದು ರೆಸ್ಕ್ಯೂ ಮಾಡಿ ಊಟ ಎಲ್ಲ ಕೊಟ್ಟು ಸಾಕಿ ದೊಡ್ಡದಾದ್ಮೇಲೆ ಬಿಟ್ಬಿಡ್ತಾರೆ.
ಓಹೋ ಹೋ. ಹಾ ಹಾ.
ಅದನ್ನೂ ಕಾಪಾಡ್ತೀವಿ. ಬೇರೆ ಇಂಡಿಯನ್ ಬರ್ಡ್ಸ್ ಸಿಕ್ಕಿದ್ರು ಅದನ್ನೂ ಎಲ್ಲಿ ಬಿದ್ದರೂ ಫೋನ್ ಮಾಡ್ತಾರೆ.
ಈಗ ಎಲ್ಲಿ ಬಿದ್ರೂನು.
ಈಗ ಇಂಡಿಯನ್ ಬರ್ಡ್ಸ್ ಸಿಕ್ಕಿ ಬಿದ್ರೂ ಅದನ್ನು ಫೋನ್ ಮಾಡ್ತಾರೆ, ನೋಡಪ್ಪ ಇಲ್ಲೊಂದು ಬಿದ್ದಿದೆ ಬಾಪ್ಪ ಅಂತ. ಅದನ್ನು ಡಾಕ್ಟ್ರಿಗೆ ಕರ್ಕೊಂಬಂದು ತೋರಿಸ್ತೀವಿ. ಅದು ಎಷ್ಟು ದಿನ ಇದಾಗುತ್ತೆ. ಇದಕ್ಕೆ 25 ವರ್ಷ ಇದೆ, ಆಯುಷ್ಯ 25 ವರ್ಷ ಇದೆ. ಮರದಲ್ಲೇ ಇದ್ದರೆ 25 ವರ್ಷ ಬದುಕುತ್ತೆ ಇದು.
ಹೌದಾ?
ಇದು painted stork ಆಗಲಿ ಪೆಲಿಕನೇ ಆಗಲಿ ತಂದೆ ತಾಯಿ ಜೊತೆ ಇದ್ದರೆ.
ಓಕೆ. ಸದ್ಯಕ್ಕೆ
ಕೆಳಗಡೆ ಬಿದ್ದಿದ್ದು 10 ವರ್ಷಕ್ಕೋ 18 ವರ್ಷಕ್ಕೋ ಸತ್ತೋಗ್ಬೋದು. ಯಾಕೆಂದರೆ ಒಂದು ಗಾಳಿ ಬೆಳಕಿಲ್ಲ ಅದಕ್ಕೆ ಸರಿಯಾಗಿ, ಎರಡನೇದು ನಾವು ಕೊಡುವಂಥ ಆಹಾರ ಸಾಕಾಗಲ್ಲ.
ಹಾಂ ಹಾಂ ಓಕೆ.
ಫಿಶ್ಶು ಇದು ಒಂದು ದಿನಕ್ಕೆ ಒಂದಕ್ಕೇನೆ 5 kg ಮೀನು ಬೇಕು ಪೆಲಿಕನ್ಗೆ.
ಅಯ್ಯೋ, ಯಾವುದಕ್ಕೆ? ಪೇಂಟೆಡ್ ಸ್ಟಾರ್ಕೇನೆ?
ಪೆಲಿಕನ್ಗೆ ಹಾಂ, ಇದು ಪೇಂಟೆಡ್ ಸ್ಟಾರ್ಕ್ಗೆ ಒಂದು 3 kg ಬೇಕಾಗುತ್ತೆ, 2.5ರಿಂದ 3 ಬೇಕು.
ಪೆಲಿಕಾನ್ಗೆ? ಓಕೆ
ಅಂದರೆ ಕೆಲವು ಬಿದ್ದೋಗಿರುತ್ತೆ, ಅದನ್ನು ಸಾಕ್ತೀವಿ ನಾವು.
ಓಕೆ.
ಕೆಲವು ದೊಡ್ಡದಾಗಿರೋದನ್ನ ಓಪನ್ ಆಗಿ ಬಿಡ್ತೀವಿ,
ಹಾಂ ಹಾಂ ಹಾಂ
ಸ್ವಲ್ಪ ಓಡಾಡ್ಕೊಂಡು ಓಡಾಡ್ಕೊಂಡು ಅದು ಹಾರೋಗೋ ಥರ ಹೋಗ್ಬಿಡ್ಲಿ ಅಂತ.
ಹಾಂ ಓಕೆ.
ಒಳಗಡೆನೇ ಬಿಟ್ಟರೆ ಅದು ಹೋಗಲ್ವಲ್ಲ.
ಹಾಂ ಹಾಂ,
ಆಮೇಲೆ ಸುಮ್ಮನೆ ಫಿಶ್ಶು ಚೆನ್ನಾಗಿ ಈಗ ಹುಷಾರಿಲ್ಲ ಅಂದರೆ ಅದು ಕೊನೆ ತನಕ ನಮ್ಮ ಹತ್ರನೇ ಇರುತ್ತೆ, ನಮ್ಮ ಹತ್ರನೇ ಇರುತ್ತೆ.
ನಿಮ್ಮ ಹತ್ರನೇ ಇರುತ್ತೆ.
ಹೋದ ಸರಿ ಏನಾಯಿತು ಗೊತ್ತಾ, ಒಂದನ್ನು ಟ್ಯಾಗ್, ನಾವು ಟ್ಯಾಗ್ ಹಾಕ್ತೀವಿ ಬಿಡೋಕ್ಕೆ ಮೊದಲು. ಆ ಟ್ಯಾಗ್ ಹಾಕಿದ ಬರ್ಡ್ಸು ಮತ್ತೆ ಪುನಃ ಬಂದು ಮತ್ತೆ ಇಲ್ಲೇ ಇತ್ತು ಅದು, ಮತ್ತೆ ಹೋಯಿತು. ಹೋಗಿದ್ದು ವಾಪಸ್ ಇಲ್ಲಿಗೆ ಬರುತ್ತೆ.
ಅಂದರೆ ಸದ್ಯಕ್ಕೆ ನೀವು ಸಂರಕ್ಷಣೆ ಮಾಡ್ತಾ ಇರೋದು ಎರಡು ಟೈಪ್ ಬರ್ಡ್ ಅಲ್ವಾ?
ಹಾಂ,
ಅಂದರೆ ಒಂದು ಪೇಂಟೆಡ್ ಸ್ಟಾರ್ಕು ಮತ್ತು ಒಂದು ಪೆಲಿಕಾನು.
ಪೆಲಿಕನ್, ಹೌದು
ಇದು ಕಂಪ್ಲೀಟ್ಲಿ ಡಿಪೆಂಡ್ ಆಗಿರೋದು ಮೀನ್ ಮೇಲೆ. ಸೊ ಬೇರೆ ಏನು ಆಹಾರನೂ ಸೇವಿಸೋದಿಲ್ಲ.
ಹೌದೌದು, ಬೇರೆ ಏನು ಆಹಾರ ತಗೊಳ್ಳಲ್ಲ
ಸೊ ಅಷ್ಟೊಂದು ಮೀನುಗಳು ಈ ಸುತ್ತಮುತ್ತ ಪ್ರದೇಶದಲ್ಲಿ ಸಿಗುತ್ತಾ? ಓಕೆ.
ಸರ್. ಇವಾಗ ಒಂದು ದಿನಕ್ಕೆ 225 ಕಿಲೋಮೀಟ್ರ್ ಹೋಗ್ತದೆ ಅದು ಒಂದು ದಿನಕ್ಕೆ.
ಓ
ಇವಾಗ ಏನಾಗಿದೆ ಅಂದರೆ ಇಲ್ಲಿ ಪಕ್ಕ ಸೂಳೆಕೆರೆ ಅಂತಿದೆ, ಶಿಂಷಾ ರಿವರ್ ಇದೆ, ಡ್ಯಾಮ್ ಇದೆ, ಬಟ್ ಇರುತ್ತೆ.
ಹ್ಞೂ ಹಾಂ
ಬಟ್ ಏನಂದರೆ ಇವಾಗ ಕಮ್ಮಿ ಆಗೋಕ್ಕೆ ಕಾರಣ, ಇವತ್ತು ಪೆಲಿಕನೇ ಆಗಲಿ ಪೇಂಟೆಡ್ ಸ್ಟಾರ್ಕೇ ಆಗಲಿ ಕಮ್ಮಿ ಆಗೋಕ್ಕೆ ಕಾರಣ ಒಂದು ಮೊಬೈಲ್ ಟವರ್, ಎರಡನೇದು ಈಗ 6 ವರ್ಷದಿಂದ ನಾವು ಪೇಪರಲ್ಲಿ ಟಿವಿಲೆಲ್ಲ ಹಾಕಿದ್ದು 10 ಇಯರ್ಸೇ ಆಯ್ತೇನೋ, ಮೊಟ್ಟೆ ಇಟ್ಟಾದಮೇಲೆ ತಲೆ ತಿರುಗಿ ಬೀಳ್ತಾಯಿತ್ತು.
ಹಾಂ ಓಕೆ. ಹೌದಾ?
ಮೊಟ್ಟೆ ಇಟ್ಟಾದಮೇಲೆ ತಲೆ ತಿರುಗಿ ಬೀಳ್ತಾಯಿತ್ತು.
ಹಾಂ ಹಾಂ
ಅದು ಬಿದ್ದ ಮೇಲೆ ನಮ್ಮ ಹತ್ರ ಒಂದು ವಾರ ಇರ್ತಿತ್ತು ಅಷ್ಟೆ.
ಓಕೆ. ಅಂದರೆ ರೆಸ್ಕ್ಯೂ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಿತ್ತು ನಿಮಗೆ.
ಅದು ಆವಾಗ ಕಷ್ಟ ಅಂದರೆ ಸತ್ತೇ ಹೋಗೋದು.
ಓಕೆ
ಆವಾಗ ನಾವು ಫೋನ್ ಮಾಡಿ ಪೇಪರ್ಗೆಲ್ಲ ಹಾಕಿದ್ದು. ಆವಾಗ ಡಾಕ್ಟ್ರು ಇದೇ ಒಂದು ವಾರ ಇಲ್ಲೇ ಜಾಗ ಕೊಟ್ಟಿದ್ದೆ, ಊಟ ತಿಂಡಿ ವ್ಯವಸ್ಥೆ ಮಾಡಿ.
ಓಕೆ.
ಆವಾಗ ನಮಗೇನು ಪ್ರೂಫ್ ಕೊಟ್ಟರು ಅಂದರೆ, ಹೊಟ್ಟೆಯಲ್ಲಿ ಹುಳ ಜಾಸ್ತಿಯಾಗಿ ಸಾಯ್ತಾ ಇದೆ ಅಂತ ಒಂದು ಸಣ್ಣ ಪ್ರೂಫನ್ನು ಕೊಟ್ಟರು. ಲೆಕ್ಕಕ್ಕಿಂತ ಜಾಸ್ತಿ ಹೊಟ್ಟೆಯಲ್ಲಿ ಹುಳ ಆದರೆ ಅದು ಸಾಯ್ತದೆ ಅಂತ ಒಂದು ಸಣ್ಣ ಪ್ರೂಫನ್ನು ಕೊಟ್ಟರು. ಅವತ್ತಿಂದ ಪೆಲಿಕನ್ ಬರೋದು ಕಮ್ಮಿ ಆಯಿತು. ಒಂದು ಸರಿ ಏನೋ ಅದಕ್ಕೆ ಏನಾದರೂ ಬೇರೆ ಥರ ತೊಂದರೆಗಳಾದರೆ ಮತ್ತೆ ಕಮ್ಮಿ ಆಗ್ತಾ ಬರುತ್ತೆ. ಈಗ 2000 ಬರೋ ಜಾಗಕ್ಕೆ ಫಸ್ಟು 500 ಆಯಿತು, 1000 ಆಯಿತು. ಈ ಸರಿ ಬರೀ 100 ಬಂದಿತ್ತು, ಬರೀ 100 ಪೆಲಿಕನ್.
ಅಷ್ಟೇ? ಓಕೆ.
ಇವು ಯಾಕೆ ಅಂದರೆ ಇವೆರಡಕ್ಕಿದ್ದು ತವ್ರ ಮನೆ, ತವ್ರ ಮನೆ ಬಿಟ್ಟು ಬೇರೆ ಬೇರೆ ಕಡೆ ರಂಗನತಿಟ್ಟು, ಕೊಕ್ರಳ್ಳಿ ಕೆರೆ ಅಲ್ಲೆಲ್ಲ ನೆಸ್ಟಿಂಗ್ ಮಾಡ್ತಾಯಿದೆ.
ಹೌದು. ಇತ್ತೀಚೆಗೆ ನಾನು ನೋಡ್ದಂಗೆ ರಂಗನತಿಟ್ಟಲ್ಲಿ ಹೆಚ್ಚಾಗಿ ಈ ಪೆಲಿಕನ್ಗಳು.
ಪೆಲಿಕನ್ painted stork ಜಾಸ್ತಿ ಇದೆ.
ಹೌದು, ಜಾಸ್ತಿ ಇದೆ. ಹೌದು.
ಯಾಕೆಂದರೆ ತವ್ರ ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇದೆ.
ಓಕೆ, ಅಂದರೆ ಮುಂಚೆ ಇದು ತವ್ರ ಮನೆ ಥರ ಆಗಿತ್ತು ಅವಕ್ಕೆ.
ಮೊದಲು ಇವೆರಡಕ್ಕಿದ್ದು ತವ್ರ ಮನೆ. ಕರ್ನಾಟಕದಲ್ಲಿ ಈ ಜಾಗ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಮಾಡ್ತಿರ್ಲಿಲ್ಲ, ಊರು ತುಂಬ ಇದೇ ಇರ್ತಿತ್ತು.
ಓಕೆ, ಹಾಂ.
ಇವಾಗ ತವ್ರ ಮನೆ ಬಿಟ್ಟು ಕರ್ನಾಟಕದಲ್ಲಿ ಎಲ್ಲಿ ಬೇಕೋ ಅಲ್ಲಿ ನೆಸ್ಟಿಂಗನ್ನು ಮಾಡ್ತಾಯಿದೆ.
ಅಂದರೆ ಭಾಳ ಒಂದು ತುಂಬ ಒಳ್ಳೆ ಸಂಬಂಧ ಇತ್ತು ಈ ಹಳ್ಳಿಗೂ ಈ ಪಕ್ಷಿಗಳಿಗೂ ತುಂಬ ಸಂಬಂಧ ಇತ್ತು ಅಂತ ಕೇಳಿದ್ವಿ ನಾವು.
ತುಂಬ ಸಂಬಂಧ ಇತ್ತು. ಫಸ್ಟು ಇದು ಎಲ್ಲ ನಿಮ್ಮಂಥವ್ರು ಎಲ್ಲರೂ ಬಂದು ಇವತ್ತು ನಿಲ್ಲಿಸ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಹ್ಞೂ, ಇರಲಿ, ಪರವಾಗಿಲ್ಲ.
ನಿಮ್ಮಂಥವ್ರು ಎಲ್ಲರೂ ಇವತ್ತು ಏನು ಕೇಳ್ತೀರಂದರೆ, ಸರ್ ಲೇಕ್ ಎಲ್ಲಿದೆ ಅಂತ ಕೇಳ್ತೀರಿ. ಏನಕ್ಕೆ ಲೇಕ್ ಎಲ್ಲಿದೆ ಅಂತ ಕೇಳ್ತೀರಂದರೆ, ಫಸ್ಟ್ ಇದ್ದಿದ್ದೇ ಲೇಕು ಶಿಂಷಾ ರಿವರ್ ಹತ್ರ.
ಹೌದು ಹೌದು.
ಆಮೇಲೆ ಇದು ಯಾಕೆ ಲೇಕ್ ಬಿಡ್ತು ಅಂದರೆ ಪ್ಲೇಗ್ ಅಟ್ಯಾಕ್ ಆಯಿತು. ಶಿಂಷಾ ರಿವರ್ ಹತ್ರ ಬಂದಮೇಲೆ ಪ್ಲೇಗ್ ಅಟ್ಯಾಕ್ ಆಯಿತು.
ಓ
ಪ್ಲೇಗ್ ಅಟ್ಯಾಕ್ ಆದಮೇಲೆ ಇದು ವಾಪಸ್ ಹೊರ್ಟೋಯ್ತು. ವಾಪಸ್ ಹೊರ್ಟೋಗಿ ಬಂದು ಆರಿಸ್ಕೊಂಡಿದ್ದೇ ಇದೇ ಊರು. ಇದನ್ನು ಆರಿಸ್ಕೊಂಡ್ಮೇಲೆ DC ಜೋಟನವ್ರು ಇದಕ್ಕೆ ಕೊಕ್ಕರೆಬೆಳ್ಳೂರು ಅಂತ ಹೆಸರಿಟ್ರು.
ಓಕೆ
ಬಟ್ ಕೊಕ್ಕರೆಬೆಳ್ಳೂರು ಅಂತ ಹೆಸರಿಟ್ಟವರು ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೇಮಕ ಮಾಡಿದ್ದು ಅವರು, ಮರಕ್ಕೆ ದುಡ್ಡು ಕೊಡಬೇಕು ಅಂತ ನೇಮಕ ಮಾಡಿದ್ದು ಅವರೇ.
ಓಕೆ. ಹಾಂ ಹಾಂ,
ಹಾಗಾಗಿ ಇದು ಕರ್ನಾಟಕದಲ್ಲಿ ಇವತ್ತು 7ನೇ ಸ್ಥಾನದಲ್ಲಿದೆ.
ವೆರಿ ಗುಡ್.
ನಿಮಗೆಲ್ಲ ನಮಗೇ ಇವತ್ತು ಬೇಜಾರಾಗ್ತಿದೆ, ಪ್ರಮಾಣ ಕಮ್ಮಿ ಆಗಿದೆ.
ಹೌದು
ಕರ್ನಾಟಕದಲ್ಲಿ ಇದೊಂದು ಹೆಸರಾಗಿತ್ತು, ಆ ಹೆಸರು ಅಳಿಸೋಗ್ಬಾರ್ದು.
ಹೌದು.
ಅದನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಈಗ ಯೋಚನೆ ಮಾಡಬೇಕು.
ಅಂದರೆ ಇದು ಒಳ್ಳೆ ಬೆಳವಣಿಗೆನಾ? ಯಾಕಂದರೆ ನಮ್ಮಲ್ಲಿ ಅಷ್ಟೊಂದು ಕೆರೆ ಅಥವಾ ಹೊಳೆ ಅಭಿವೃದ್ಧಿಗಳಾಗಿದೆಯಾ ಇಲ್ಲ, ಏನು ಕಾರಣ ಇರ್ಬೋದು? ಅಂದರೆ ಸಂತತಿ ಕಡಿಮೆ ಆಗ್ಬಿಟ್ಟಿದೆಯಾ ಅಂತ ನೀವು ಹೇಳೋದು?
ಕಾರಣ ಸಂತತಿ ಕಮ್ಮಿ ಆಗಿದೆ.
ಸಂತತಿ, ಯಾಕಂದರೆ ಇವಾಗ ಸಾಕಷ್ಟು ಕೆರೆ ಕಟ್ಟೆಗಳನ್ನ ಎಲ್ಲ ನಿರ್ಮಾಣ ಮಾಡಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ.
ಸಂತತಿ ಹೌದು.
ಹಾಗಾಗಿ ಸುತ್ತಮುತ್ತ ಹಳ್ಳಿ ಪ್ರದೇಶಗಳಲ್ಲೂ ಸುಮಾರು ಕೆರೆಗಳಿದೆ.
ಹಾಂ, ಸಂತತಿ
ಎಲ್ಲ ಅಲ್ಲಿಗೆ ಶಿಫ್ಟ್ ಆಗಿದೆಯಾ ಇಲ್ಲ ಅದು ಬರೋ ಸಂಖ್ಯೆ ಕಮ್ಮಿ ಆಗಿದೆಯಾ?
ಇಲ್ಲ ಇಲ್ಲ, ಸಂತತಿ ಕಮ್ಮಿ ಆಗಿದೆ.
ಓಕೆ,
ಅದೇನಕ್ಕೆ ಕಮ್ಮಿ ಆಗ್ತಿದೆ ಅನ್ನೋದು ಇನ್ನೂ ರೀಸನ್ ಯಾರಿಗೂ ಗೊತ್ತಿಲ್ಲ.
ರೀಸನ್ ಗೊತ್ತಿಲ್ಲ.
ಆಮೇಲೆ ಬೇರೆ ಕಡೆ ಬೇರೆ ಬೇರೆ ಕಡೆ ಏನಕ್ಕೆ ಹೋಗ್ತಿದೆ ಅನ್ನೋದು ರೀಸನ್ ಗೊತ್ತಿಲ್ಲ ನಿಮಗೆ. ಇವಾಗ ಏನಂತಂದರೆ, ಇವಾಗ painted stork first painted stork ದೊಡ್ಡದೇ 1000 ಬಂದಿತ್ತು.
ಓಕೆ,
1000 ಬಂದಿತ್ತು, ಗೂಡು ಕಟ್ಟಿತ್ತು, ಗೂಡು ಕಟ್ಟಿ ಮತ್ತೆ ವಾಪಸ್ ಹೊರ್ಟೋಯ್ತು, ಮರಿ ಮಾಡಲಿಲ್ಲ.
ಹಾಂ, ಮರಿ ಮಾಡಲಿಲ್ಲ.
ಈಗ WWF ಆಗಲಿ ಟೆಂಡರ್ ತಗೊಂಡವ್ರು ಇವತ್ತು 3 ವರ್ಷ ಇರ್ತಾರೆ, ಹೋಗ್ತಾರೆ. ನಮ್ಮಂಥವ್ರು ನಿಮ್ಮಂಥವ್ರು ಅದನ್ನು ಯಾಕೆ ಅದು ಕಮ್ಮಿ ಆಗ್ತಿದೆ ಅನ್ನೋದು ಯೋಚನೆ ಮಾಡಬೇಕು. ಯಾಕೆಂದರೆ ಇವತ್ತು ಕೊಕ್ಕರೆ ಬೆಳ್ಳೂರಾಗಿ ಬರೀ ಬೆಳ್ಳೂರು ಆದ್ಬಿಟ್ರೆ ಕಷ್ಟ ಆಗುತ್ತೆ.
ಕರೆಕ್ಟ್. ಅಂದರೆ ಎರಡು ಸೇರಿದ್ರೇ ಒಂದು ಊರು ಅಂತ ಹೆಸರಾಗಿದೆ ಇಲ್ಲಿವರೆಗೂ.
ಇದನ್ನು ಹೌದೌದು. ಹ್ಞೂ
ಆ ಕೊಕ್ಕರೆ ಬೆಳ್ಳೂರು ಅಂದರೆ ಒಂದು ಊರು ಅಂದ್ಕೊಂಡಿದ್ರು. ಆ ಊರು ಯಾಕೆ ಅಂದರೆ ಒಂದು ಆ ಪಕ್ಷಿಗಳು ಮತ್ತು ಮನುಷ್ಯರ ನಡುವೆ ಇರುವಂಥ ಒಂದು ಕನೆಕ್ಷನ್ ಅಥವಾ ಒಂದು ಫೀಲಿಂಗ್, ಬಾಂಡಿಂಗ್ ಇರ್ಬೋದು,
ಹೌದೌದು. ಇದು ಹೌದು, ಭಾವನೆಗಳಿರ್ತಾವಲ್ಲ, ಆ ಭಾವನೆ ಮೇಲೆ ಇದೆ ನೋಡಿ, ಅದನ್ನು ಉಳಿಸ್ಕೋಬೇಕು.
ಭಾವನೆಗಳು.
ಇವತ್ತು ನಿಮಗೆ ಇನ್ನೊಂದು, ಇವತ್ತು ಹರಾಜು ಕರೀತಾರೆ, ಹರಾಜು ಕರೆದ್ರೆ ಅದು ಅಳಿಸೋಗುತ್ತೆ. ಆವಾಗ ನಿಮಗೆ ಬರ್ಡ್ಸ್ ನೋಡೋಕೆ ಯಾರು ಬರಲ್ಲ.
ಅದು ಬೇರೆದಕ್ಕೆ ಬಳಸ್ಕೋತಾರೆ ಆಮೇಲೆ.
ಮೇಡಮ್ ಏನಾಗುತ್ತೆ ಗೊತ್ತಾ, ಬೇರೆ ಬೇರೆದು ಮಾಡ್ತಾಯಿದ್ರೆ ನೀವು ಬರ್ಡ್ಸ್ ನೋಡೋಕೆ ಹೋಗಲ್ಲ, ಜಾಗ ನೋಡ್ತೀರ.
ಕರೆಕ್ಟ್.
ಅರ್ಥ ಆಯ್ತಾ? ಬರ್ಡ್ಸ್ ನೋಡಲ್ಲ, ಈ ಜಾಗ ನೋಡ್ತೀರಾ, ಅಯ್ಯೋ ಬರ್ಡ್ಸ್ ಯಾಕೆ ಬೇಕು ಅನ್ನೋದು ಬರುತ್ತೆ.
ಈ ಜಾಗನ ಸಂರಕ್ಷಣೆ ಮಾಡಿ ಸುಮಾರು ಎಷ್ಟು ವರ್ಷ ಆಗಿರ್ಬೋದು ನಿಮಗೆ ತಿಳಿದಿರಂಗೆ?
ಇದು ನಾವು ಬರ್ಡ್ಸ್ ಸಂರಕ್ಷಣೆ ಮಾಡಿದ್ದೆ 84ರಲ್ಲಿ.
84ರಲ್ಲಿ.
84ರಿಂದ ಶುರು ಮಾಡಿದ್ದು ನಾವು.
ಹೌದು.
ಮನು ಶುರು ಮಾಡಿ 30 ಮೆಂಬರ್ಸ್ನ ಊರವ್ರನ್ನೇ ತಗೊಂಡ್ರು.
ಓಕೆ.
ಊರವ್ರನ್ನೇ ತಗೊಂಡು ಅವ್ರಿಗೆ ತಿಳಿಸ್ಕೊಟ್ರು. ಅವ್ರಿಗೆ ತಿಳಿಸ್ಕೊಟ್ಟಾದ್ಮೇಲೆ ಇಡೀ ಹಳ್ಳಿಗೆ ಓಡಾಡಿದ್ರು ಅವರು. 5 ವರ್ಷ ಇಲ್ಲೇ ಇದ್ದರು. ಬೇರೆಯವ್ರ ಮನೇಲಿ, ಅವಾಗ ಈ ಬಿಲ್ಡಿಂಗ್ ಆಗಿರಲಿಲ್ಲ, ಬೇರೆಯವ್ರ ಮನೇಲಿ ಊಟ ಮಾಡಿಕೊಂಡು, ಬೇರೆಯವ್ರ ಮನೇಲಿ ಕ್ಯಾಂಪ್ ಮಾಡಿಕೊಂಡು, ಇಡೀ ಹಳ್ಳಿಗೆ ತೋರಿಸ್ಕೊಂಡು ಊರವ್ರಿಗೆ ತೋರಿಸೋದೇ ಮನು.
ನೋಡಿ, ಆ ಕಾಲದಲ್ಲಿ ಏನು ಕಮ್ಯುನಿಕೇಷನ್ ಇಲ್ಲದೆ ಇರೋವಂಥ ಒಂದು ಕಾಲದಲ್ಲಿ ಅವ್ರು ಇಲ್ಲೆಲ್ಲ ಬಂದು ಆ ಜನಗಳಿಗೆ ಅದ್ರ ಬಗ್ಗೆ ಅರಿವು ಮೂಡಿಸಿ ಒಂದು ಸಂರಕ್ಷಣೆ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ಕಾರ್ಯ ಅದು.
ಹ್ಞೂ ಅದೇ ಅದೇ
ಆದರೆ ಇವತ್ತು ಆ ಸಂತತಿಗಳು ಕಮ್ಮಿ ಆಗ್ತಿದೆ ಅಂತ ಕೇಳಿದ್ರೆ ಒಂಥರ ಎಲ್ಲೋ ಒಂದು ಕಡೆ.
ತುಂಬ ನಮಗೆಲ್ಲ ನಾವೇನೇ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ವಿ, ಯಾಕಪ್ಪ ಕಮ್ಮಿ ಆಯಿತು, ಏನು ಹೆಂಗೆ. ಆಮೇಲೆ ಮರಗಳ ಸಂಖ್ಯೆನೂ ಕಮ್ಮಿ ಆಯಿತು, ಬಿಲ್ಡಿಂಗ್ಗಳು ಜಾಸ್ತಿ ಆಯಿತು. ಆವಾಗ ಬಿಲ್ಡಿಂಗ್ ಇರಲಿಲ್ಲ. ಇವಾಗ ಸರ್ ಇವಾಗ ಏನಂದರೆ ಬಿಲ್ಡಿಂಗ್ ಬೇಕು, ಮೋಲ್ಡು ಬೆಂಗಳೂರಲ್ಲೆಲ್ಲ ಬಂದು ನೋಡಿಕೊಂಡ್ರು, ಅವ್ರು ಯಾಕೆ ಕಟ್ಟಿದ್ದಾರೆ, ನಾವು ಯಾಕೆ ಕಟ್ಟಬಾರ್ದು, ಆ ಥರ ಎಲ್ಲ ಆಗಿ ತುಂಬ ಕಮ್ಮಿ ಆಗ್ತಿದೆ.
ಸೊ ಇದು ಜಾಸ್ತಿ ಚೂಸ್ ಮಾಡೋದು ತುಂಬ ಎತ್ತರದ ಮರಗಳಲ್ವಾ?
ಹೌದೌದು, ಜಾಸ್ತಿ ಆಲ, ಹರಳಿ, ಹುಣಸೆ ಜಾಸ್ತಿ.
ಅದನ್ನೇ ಜಾಸ್ತಿ ಹುಣಸೆ. ಸೊ ಅದು ಬ್ರಾಂಚಸ್ಗಳೆಲ್ಲ ಗಟ್ಟಿ ಇರ್ತವೆ ಅನ್ನೋ ಒಂದು ಕಾರಣಕ್ಕೆ ವಿಶಾಲವಾಗಿ.
ಹೌದು, ಗಟ್ಟಿ ಜಾಗ ಇರ್ತದೆ ನೋಡ್ಕೊಳ್ಳೋಕ್ಕೆ. ಆಮೇಲೆ ಇದಕ್ಕೆ ಗೂಡನ್ನು ಕಟ್ಟೋಕ್ಕೆ ಸರಿಯಾಗಿ ಗೊತ್ತಿಲ್ಲ ಪೆಲಿಕನ್ಗೆ, ಹಂಗಾಗಿ ಅದು ಕೂಡ ಒಂದು ಸಮಸ್ಯೆ ಇದೆ.
ಓಕೆ, ಪೆಲಿಕಾನ್ಗಳಿಗೆ. ಹಾಂ. ಸೊ ಅವುಗಳು ಒಂದು ಮರಿ ಮಾಡೋದೇ ಒಂದು ದೊಡ್ಡ ಪ್ರೋಸೆಸ್ ಅಂತಲೇ ಹೇಳ್ಬೋದು ಅಲ್ವಾ?
ಹೌದೌದು ಹೌದು. ಅದರಲ್ಲೂ ಈ ಸರಿ ಮಳೆ ಕಮ್ಮಿ, ಹಂಗಾಗಿ ಸ್ವಲ್ಪ ಉಳ್ಕೊಂಡಿದೆ. ಮಳೆಗಾಳಿ ಬಂತು ಅಂದರೆ ಕೆಳಗಡೆ ಬೀಳುತ್ತೆ, ಆವಾಗ ತುಂಬ ಸಾಯುತ್ತೆ ಅದು.
ಇನ್ನೂ ತುಂಬ ಬಿದ್ದೋಗ್ಬಿಡ್ತಿತ್ತಲ್ಲ.
ಈ ಸರಿ ನೀರಿಗೇನು ಕಮ್ಮಿ ಇಲ್ಲ, ನೀರಿದೆ, ಮಳೆನೂ ಕಮ್ಮಿ. ನಾವು ಅಂದರೆ ನಮ್ಗೆ ಮಳೆ ಬೇಕು, ಇದು ಇರಬೇಕು, ಹಂಗಾಗ್ಬಿಟ್ಟಿದೆ.
ಹೌದು.
ಬಟ್ ಈ ಥರ ಬೇರೆ ಥರ ಏನು ಸಮಸ್ಯೆ ಆಗಿಲ್ಲ.
ಅದಕ್ಕೆ ಇವಾಗ ಕೇಜಲ್ಲಿ ಇಟ್ಟಿದ್ದೀರಲ್ಲ, ಅದಕ್ಕೆ ಮೀನೆಲ್ಲ ಅವರೇ ತಂದು ಹಾಕ್ಬಿಟ್ಟು ಹೋಗ್ತಾರ?
ಇವಾಗ ಅವರೇ ತಂದು ಹಾಕ್ತಾರೆ.
ನೀರೆಲ್ಲ?
ಅದು ಮೇಡಮ್, ನೀರು ಅಂತಂದರೆ ಮೊದಲು ನಾವು ಪಾಟಲ್ಲಿ ಇಡ್ತಾಯಿದ್ವು. ಈಗ ಒಬ್ಬರು ನಾವು ಮಾಡೋಕ್ಕೆ ಶುರು ಆದಮೇಲೆ ಒಬ್ಬರನ್ನ ನಮಗೆ DCF PhD ಮಾಡ್ಕೊಂಡಿರೋನ 5 ವರ್ಷ ಕೊಟ್ಟಿದ್ದರು. ಯಾಕೆಂದರೆ ಅವನಿಗೆ ಟ್ರೈನಿಂಗ್ ಇರಲಿಲ್ಲ, ಬರೀ ಮರಕ್ಕೆ ದುಡ್ಡು ಕೊಟ್ಟವನು ಹೋಗ್ತಿದ್ದ, ಲೆಕ್ಕ ಹಾಕ್ತಿದ್ದ, ಇದು ಮಾಡ್ತಿದ್ದ. ಆಮೇಲೆ DCF ಅವರು ಏಡುಗುಂಡಲ ಅಂದ್ಬಿಟ್ಟು ಒಬ್ಬರು, ಅಕ್ಷಿತಾ ಅಂದ್ಬಿಟ್ಟು ಅವರು PhD ಮಾಡ್ಕೊಂಡಿದ್ರು. ಅದಾದಮೇಲೆ ಸರ್ವೆ ಮಾಡಬೇಕು, ಇಂಡಿಯನ್ ಬರ್ಡ್ಸ್ ಎಷ್ಟು ಮೊಟ್ಟೆ ಇಡುತ್ತೆ ಪ್ರತಿ ತಿಂಗಳು ಬಂದಿಲ್ಲಿ, ಪೆಲಿಕನ್ painted stork ಎಷ್ಟಿರುತ್ತೆ ಅದು ಪ್ರತಿದಿನ ಬೆಳಿಗ್ಗೆ ಸಂಜೆ ಅದನ್ನು ಕೌಂಟಿಂಗ್ ಮಾಡಬೇಕು. ಅದೆಲ್ಲ ಟ್ರೈನಿಂಗ್ ಕೊಟ್ಟಿದ್ದಾರೆ ಇವಾಗ. ಈಗ ನಮಗೆ ಡಾಕ್ಟ್ರುಗಳೇನು ಹೇಳೋದು ಅಂತಂದರೆ, ಅವರು ನೀರು ಇಡೋಕ್ಕೆ ಹೋಗಬೇಡಿ, ಮೀನು ಕೊಡ್ತೀವಲ್ಲ ನಾವು, ಅದು ಮೀನು ಕೊಡುವಾಗ ಎಜ್ಬಿಟ್ಟು ಅದಕ್ಕೆ ತಿನ್ನಿಸಿ, ಎಜ್ಬಿಟ್ಟು ಕಟ್ ಮಾಡಿ ತಿನ್ನಿಸಿ, ನೀರು ಇಡೋಕ್ಕೆ ಹೋಗಬೇಡಿ ಅಂತ. ಯಾಕೆಂದರೆ ಅದು ಹುಳ ಉಪ್ಪಡಿ ಬಿದ್ದು ಗಲೀಜು ಬಿದ್ದೆ ಅದಕ್ಕೆ ಹೊಟ್ಟೆ ಒಳಗಡೆ ಹುಳ ಬರುತ್ತೆ,
ಹಾ ಹಾ ಹಾ.
ಓಕೆ.
ಆದ್ದರಿಂದ ನೀರು ಇಡಬೇಡಿ ಅಂತಂದರು.
ಸೊ ಇವೆಲ್ಲ ಮೈಗ್ರೇಟರಿ ಬರ್ಡ್ಸ್ ಸರ್ ಇದು?
ಈಗಲೂ ಹೌದು, ಮೈಗ್ರೇಟಾಗಿ ಬಂದು ಇದೇ ಜಾಗ ಬೇಕು ಅಂತ ಆರಿಸ್ಕೊಂಡಿದ್ದು.
ಹಾರಿಸ್ಕೊಂಡು ಇಲ್ಲಿ ಮರಿ ಮಾಡಿ ದೊಡ್ಡ ಆದ್ಮೇಲೆ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಬಿಡುತ್ತೆ.
ವಾಪಸ್ ಹೊರ್ಟೋಗುತ್ತೆ. ಬಟ್ ಅದು ಪ್ರಾಪರ್ ಸೈಬೇರಿಯಾ ಆಸ್ಟ್ರೇಲಿಯಾ.
ಹಾಂ,
ಇವತ್ತು ಸೈಬೇರಿಯಾ ಆಸ್ಟ್ರೇಲಿಯಾಕ್ಕೆ ಹೋಗ್ತಿಲ್ಲ, ಇಬ್ರಿಗೂ ನಾನು ಹೇಳ್ತೀನಿ.
ಎಲ್ಲ ಇಲ್ಲೇ.
ಎಲ್ಲ ನಮ್ಮ ಇಂಡಿಯಾದಲ್ಲೇ ಇರುತ್ತೆ, ಸಂತಾನೋತ್ಪತ್ತಿ ಮಾಡೋಕ್ಕೆ ಇಲ್ಲಿಗೆ ಬರುತ್ತೆ. ಹಾಗಾಗಿ ನೀವು ಹೇಳ್ದಂಗೆ ರಂಗಂತಿಟ್ಟಲ್ಲೂ ಶುರುವಾಗಿದೆ ಈಗ.
ಓಕೆ,
ರಂಗಂತಿಟ್ಟಲ್ಲೂ ನೆಸ್ಟಿಂಗ್ ಮಾಡ್ತಾಯಿದೆ.
Very good.
ಇದು ಜನವರಿಗೆ ಬಂದು ಶುರು ಆಗುತ್ತೆ, ಬಂದು ಗೂಡು ಕಟ್ಕೊಳ್ಳುತ್ತೆ.
ಹಾಂ ಹಾಂ,
ಆ ಗೂಡು ಕಟ್ಟೋಕ್ಕೆ 1.5 ತಿಂಗಳು ತಗೊಳುತ್ತೆ. ಆಮೇಲೆ ಅದು ನೆಸ್ಟಿಂಗ್ ಶುರು ಮಾಡುತ್ತೆ ಮಾರ್ಚಿಂದ. ಜುಲೈ ಎಂಡ್ ಅಥವಾ ಆಗಸ್ಟ್ ಫಸ್ಟಿಗೆ ಹೊರ್ಟೋಗುತ್ತೆ. ರಂಗಂತಿಟ್ಟಲ್ಲೂ ಅಷ್ಟೇ, ಸೇಮ್.
ಹೌದಾ, ಸೇಮು.
ಆಮೇಲೆ ನೋಡ್ತೀನಿ ಅಂದರೆ ಒಂದು ಇರಲ್ಲ, ಇಲ್ಲೂ ಇರಲ್ಲ, ಅಲ್ಲೂ ಇರಲ್ಲ.
ಓಕೆ.
ಬಟ್ ಇಲ್ಲಿಗೆ ಬರೋದು, ತವ್ರ ಮನೆಗೆ ಬರೋದು ಇವತ್ತು ಕಮ್ಮಿ.
ಸೊ ಈ ಎರಡೇ ಜಾತಿಗಳು ಮಾತ್ರ ಈ ಊರಿಗೆ ಬಂದು ಉಳಿತಾ ಇರೋದು.
ಹೌದೌದು,
ಓಪನ್ ಬಿಲ್ಡ್ ಸ್ಟಾರ್ಕು ಅವೆಲ್ಲ.
ಇದೆ ಇದೆ, ಅದೂ ಇದೆ.
ಹಾಂ ಹಾಂ,
ಬಟ್ ಸಂತಾನೋತ್ಪತ್ತಿ ಮಾಡೋಕ್ಕೆ ಅಂತ ಬರೋದು ಇವೆರಡೆ ಇವೆರಡೆ.
ಇವೆರಡೇ. ಓಕೆ, ಬರ್ಬೋದೇನೋ
ಒಂದು ಹೇಳ್ತೀನಿ, ಹೆಚ್ಚಾಗಬೇಕು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಯೋಚನೆ ಮಾಡಬೇಕು, ನಮ್ಮಂಥವರು ಯೋಚನೆ ಮಾಡಬೇಕು.
ಯೋಚನೆ ಮಾಡಬೇಕು,
ಅದು ಬಿಟ್ಬಿಟ್ಟು ಬರ್ಡ್ಸ್ ಇಲ್ದಾಗ ಮನೆ ಕಟ್ತೇನೆ ಅಂದ ತಕ್ಷಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಲೆಟ್ರ್ ಕೊಟ್ಟ ತಕ್ಷಣ ಆಯ್ತಪ್ಪ ಕಟ್ಕೋ ಅಂತಂದರೆ ಬರ್ಡ್ಸ್ಗಳು ಮತ್ತೆ ಮತ್ತೆ ಕಮ್ಮಿ ಆಗ್ತವೆ ಅಷ್ಟೇ ಹೊರತು ಜಾಸ್ತಿ ಆಗಲ್ಲ.
ಹೆಚ್ಚಾಗಲ್ಲ.
ಯಾಕಪ್ಪ ಕಡಿತೀಯಾ, ಇರಲಿ, ನಿನ್ನ ಕೊಕ್ಕರೆ ಬೆಳ್ಳೂರು ಅನ್ನೋದು ಉಳಿಸ್ಬೇಕು ಅನ್ನೋದು ಸರ್ಕಾರದವ್ರು ಬಂದು ಹೇಳಬೇಕು ಜನರಿಗೆ. ನಮ್ಮಂಥವ್ರು ಹೇಳಿದ್ರೆ ನಿನಗೆ ಯಾಕಯ್ಯ, ನೀನು ನೀನು ನಿನ್ನ ಜೀವನ ಮಾಡೋಕ್ಕೆ ಬಂದಿದ್ಯಾ, ನೀನು ಸುಮ್ಮನೆ ಇರು ಅಂತಾರೆ. ಅದೇ ಒಬ್ಬ ಅಧಿಕಾರಿ ಬಂದು ಹೇಳಿದಾಗ ಅವ್ರಿಗೊಂದು ಮನವರಿಕೆ ಇರುತ್ತೆ.
ಮನವರಿಕೆ ಆಗುತ್ತೆ.
ಅಲ್ಲ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಯಾಕಂದರೆ ನಾನು ಸುಮಾರು ನಿಮ್ಮದು ಇಂಟರ್ವ್ಯೂಸ್ಗಳು ನೋಡಿದ್ದೆ, ಅವಾಗೆಲ್ಲ ತುಂಬ ಒಳ್ಳೆಯ ವಿಚಾರಗಳನ್ನ ಹೇಳಿದ್ರಿ. ಬಟ್ ಈ ವರ್ಷ ಬಂದಾಗ ನೋಡಿದಾಗ ನನಗೆ ಇದು ನಂಬರ್ಸ್ ಕಮ್ಮಿ ಆಗಿದೆ ಅಂದಾಗ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಒಂದು ಟವರ್ ಇರ್ಬೋದು, ಇನ್ನೊಂದು ಮರಗಳು. ಯಾಕಂದರೆ ಸಂತಾನೋತ್ಪತ್ತಿ ಮಾಡೋಕ್ಕೆ ಬೇಕಾಗಿರೋದೇ ಅದಕ್ಕೆ ಮರ.
ಮರ.
ಆ ಮರ ಇಲ್ಲ ಅಂದರೆ ಅವು ಸಂತಾನೋತ್ಪತ್ತಿ ಮಾಡೋದಿಲ್ಲ, ಇಲ್ಲಿ ಉಳಿಯೋದು ಇಲ್ಲ ಅಂತ.
ಹೌದೌದು. ನೀರು ಮತ್ತು ಮೀನನ್ನ ಎಲ್ಲಿ ಬೇಕಾದ್ರೂ ಹುಡ್ಕೊಂಡು ಹೋಗುತ್ತೆ.
ಹೌದು, ಮರಗಳು ಬೇಕು.
ವಾಸ ಮಾಡೋಕ್ಕೆ ಮರಗಳು ಇರಬೇಕಲ್ಲ ಪಾಪ ಅದಕ್ಕೆ.
ಹೌದು,
ಅದು ಅದೇ ನೆಟ್ಟು ಅದೇ ಬದುಕೋಕ್ಕಾಗಲ್ವಲ್ಲ ನಾವು.
ಅದೇ ನೀವು ಹೇಳ್ದಂಗೆ ಆಲದ ಮರ, ಅರಳಿ ಮರ, ಹುಣಸೆ ಮರನೇ ಅದು ಆಯ್ಕೆ ಮಾಡ್ಕೊಳ್ಳೋದು.
ಅದಕ್ಕೆ ಮುಖ್ಯವಾಗಿ ಬೇಕಾಗಿ.
ಅಂಥ ಮರಗಳೇ ಮುಖ್ಯವಾಗಿ ಬೇಕಾಗಿರೋದು ಅವಕ್ಕೆ.
ಹೌದು ಹೌದು.